ಎಲ್ಲಾ ಪಕ್ಷದಲ್ಲೂ ಟಿಕೆಟ್ ಹಂಚಿಕೆ ಮಾಡುವ ಸಂದರ್ಭದಲ್ಲಿ ಭಿನ್ನಮತ ಇದು ಸಹಜ. ನಮ್ಮಲ್ಲಿ ಬಿ ಜೆ ಪಿಯಲ್ಲಿರುವಷ್ಟು ಭಿನ್ನಮತ ಏನಿಲ್ಲ. ಅವರಲ್ಲಿ ನೂರು ಪರ್ಸೆಂಟ್ ಇದ್ದರೆ ನಮ್ಮಲ್ಲಿ ಒಂದು ಹತ್ತು ಪರ್ಸೆಂಟ್ ಇರ್ಬೋದು. ತಾವು ನೋಡ್ತಾ ಇದ್ದೀರಾ, ಕೆಲವು ಮುಖಂಡರು ಗೇಟೇ ತೆಗೀತಾ ಇಲ್ಲ ಬಿ ಜೆ ಪಿಯವರು, ಇವರು ಟಿಕೆಟ್ ಕೊಟ್ಟಿರೋರು ಹೋದರೆ ಕೆಲವರು ಬಾಯಿ ಬಂದಂಗೆ ಮಾತನಾಡ್ತಾ ಇದ್ದಾರೆ. ನಮ್ಮಲ್ಲಿ ಯಾವುದೂ ಇಲ್ಲ. ನಿಜ, ಒಂದು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರ ಅಭಿಪ್ರಾಯ ವ್ಯಕ್ತಪಡಿಸೋಕ್ಕೆ ಅವಕಾಶ ಇದೆ, ಅದನ್ನು ಆ ಅವಕಾಶ ಬಳಸ್ಕೊಳ್ತಾರೆ ಅಷ್ಟೇ. ಅದು ಭಿನ್ನಮತ ಅಂತಲ್ಲ. ಈಗೇನ ಟಿಕೆಟ್ ಕೊಟ್ಟ ಮೇಲೆ ಏನಾದರೂ ಅದು ಭಿನ್ನಮತ. ಅದು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಯಾವುದು ಅಂತ ಭಿನ್ನಮತ ಇಲ್ಲ. ಸರ್ವಸಮ್ಮತದಿಂದ ಈ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ್ದೀವಿ. ನಾವೆಲ್ಲ ಖುಷಿಯಾಗಿ ಒಬ್ಬ ಯುವಕ ಈ ಕ್ಷೇತ್ರದ ಎಂ ಪಿ ಆಗಬೇಕು ಅಂತ ನಾವೆಲ್ಲ ಇವತ್ತು ಪಣ ತೊಟ್ಟಿದ್ದೀವಿ. ಆ ರೀತಿಯಲ್ಲಿ ನಾವು ಕೆಲಸ ಮಾಡಿ ಈ ಸಲ ರಕ್ಷಾರಾಮಯ್ಯನ ಗೆಲ್ಲಿಸುವಂಥ ಕೆಲಸ ನಾವೆಲ್ಲ ಕಾಂಗ್ರೆಸ್ಸಿಗರು ಪ್ರತಿಯೊಬ್ಬರು ಸೇರಿ ನಾವು ಮಾಡ್ತೀವಿ ಆ ಕೆಲಸ.
ಸರ್, ಮತ್ತೊಂದು ಕಡೆ ಕಾಂಗ್ರೆಸ್ನ ಹಿರಿಯ ಶ ಮಾಜಿ ಶಾಸಕರು ಈಗ ಕಾಂಗ್ರೆಸ್ ಹೈಕಮಾಂಡ್ ವಿರುದ್ಧ ಸಾಕಷ್ಟು ಆರೋಪವನ್ನು ಮಾಡ್ತಾ ಇದ್ದಾರೆ ಸರ್, ಟಿಕೆಟ್ ಸಿಕ್ಕಿಲ್ಲ ಅಂತ.
ಸರ್, ನಾನು ಹೇಳಿದ್ನಲ್ಲ, ಒಂದು ದಿವಸ ಇರಲಿ ಸರ್, ಒಂದು ಅರ್ಧ ದಿವಸ ಇರ್ಬೋದು. ನಾಳೆ ನಾಡದ್ದು ನೋಡಿ, ನಾಮಿನೇಷನ್ ಸಮಯಕ್ಕೆ ಯಾವ ಭಿನ್ನಮತನೂ ಇರಲ್ಲ. ಇನ್ನು ನಮ್ಮ ಪಕ್ಷದವ್ರು ಬಿಟ್ಟು ಬೇರೆ ಪಕ್ಷದವ್ರಿಗೂ ನಮ್ಮ ಪಕ್ಷ ಸೇರ್ತಾ ಇದ್ದಾರೆ. ಯಾಕೆ ಸೇರ್ತಾ ಇದ್ದಾರೆ ಅಂದರೆ, ಗೆಲ್ಲುವಂಥ ಅಭ್ಯರ್ಥಿ ರಕ್ಷಾರಾಮಯ್ಯ ಅವ್ರ ಜೊತೆಗಿರೋಣ. ಕಾಂಗ್ರೆಸ್ ಪಕ್ಷರ ಪಕ್ಷ ಈ ಭಾಗದಲ್ಲಿ ಕರ್ನಾಟಕದಲ್ಲಿ ಒಳ್ಳೆ ಗ್ಯಾರಂಟಿ ಸ್ಕೀಮ್ಗಳು ಕೊಟ್ಟು ಬಡಬಗ್ಗರಿಗೆ ಇವತ್ತು ಉಪಯೋಗ ಆಗಿದೆ. ಮತ ಕೇಳಕ್ಕೆ ಹೋಗೋ ಸಂದರ್ಭದಲ್ಲಿ ಒಳ್ಳೆ ಆತ್ಮವಿಶ್ವಾಸದ ಸಂತೋಷವಾಗಿ ನಮ್ಮ ಮತ ಹಾಕ್ತಾರೆ ಅನ್ನೋ ಭಾವನೆಯಿಂದ ಇವತ್ತು ಘಟಾನುಘಟಿಗಳು ಬೇರೆ ಪಕ್ಷದಿಂದ ನಮ್ಮ ಪಕ್ಷಕ್ಕೆ ಇವತ್ತು ನಾಳೆ ಸೇರ್ಪಡೆ ಆಗ್ತಾ ಇದ್ದಾರೆ.
ಸರ್, ಮತ್ತೊಂದು ರಾಜೀನಾಮಾ ವಿಚಾರ ಕೂಡ ಸಾಕಷ್ಟು ಚರ್ಚೆ ಆಗಿತ್ತು ಸರ್. ಈ ಭಾಗದಲ್ಲಿ ಸುಬ್ಬಾರೆಡ್ಡಿ ಅವರು ಸೇರಿದಂತೆ ಶಾಸಕರು ಪ್ರದೀಪ್ ಈಶ್ವರ್ ಆಗಿರ್ಬೋದು ಆ ಕಡೆ.
ಸರ್, ಒಂದು ನಾನು ಆವಾಗಲೇ ಹೇಳಿದೆ, ನಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ರು ಹಿರಿಯ ಮುಖಂಡರು ವೀರಪ್ಪ ಮೊಯ್ಲಿಯವರು ನಮ್ಗೆ ಎರಡು ಸಲ ಎಂ ಪಿ ಆಗಿದ್ದರು, ನನಗೂ ಸಹಾಯ ಮಾಡಿದರು. ನಮಗೆ ಈ ಎತ್ತಿನಹೊಳೆ ನೀರು, ಎಚ್ ಎನ್ ವ್ಯಾಲ್ಯೂ ನೀರು ತರಬೇಕಂದ್ರೆ ಅವ್ರ ಪಾತ್ರನೂ ಜಾಸ್ತಿ ಇತ್ತು. ಅವರು ಕೊಟ್ಟರೆ ಒಳ್ಳೆಯದು ಅನ್ನುವಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ದೇವೆ ವಿನಃ ನಾವ್ಯಾವತ್ತು ರಾಜೀನಾಮೆ ಇಂಥದ್ದು ನಾವ್ಯಾವುದು ಮಾಡಿಲ್ಲ, ಎಲ್ಲೂ ಪ್ರಸ್ತಾಪನೂ ಮಾಡಿಲ್ಲ. ಇವತ್ತು ಹೇಳ್ತೀವಿ, ವೀರಪ್ಪ ಮೊಯ್ಲಿ ಹಿರಿಯರು ಕೊಟ್ಟಿದ್ರು ಅವ್ರಿಗೂ ಮಾಡ್ತಾಯಿದ್ವಿ, ಶಿವಶಂಕರ್ ರೆಡ್ಡಿ ಕೊಟ್ಟಿದ್ರು ಮಾಡ್ತಾಯಿದ್ವಿ, ರಕ್ಷಾರಾಮಯ್ಯನಿಗೂ ಮಾಡ್ತೀವಿ. ನಾವೇನು ಆ ಥರ ಭಿನ್ನಮತ ಇಲ್ಲ ಸರ್, ಅಭಿಪ್ರಾಯ ವ್ಯಕ್ತಪಡಿಸ್ತೀವಿ. ಇದಾದರೆ ಒಳ್ಳೆಯದನ್ನು ನೋಡಿ ಅಂತ ಹೈಕಮಾಂಡಿಗೆ ಬಿಟ್ಟು ವಿಚಾರ. ಹೈಕಮಾಂಡು ನಾನು ಆವಾಗಲೇ ಹೇಳಿದೆ, ನಿಮಗೆ ಕೊಟ್ಟರು ನಾನು ಮಾಡೋಕ್ಕೆ ರೆಡಿ ಇದ್ದೀನಿ ಸರ್.
ಸರ್, ಮತ್ತೊಂದು ಸರ್, ಗ್ಯಾರಂಟಿಗಳು ಅಂದ್ರೆ ಈ ಚುನಾವಣೆ ಕಾಲದ ಮೂಲಕ ನಿಂತೋಗ್ತವೆ ಸಂಪೂರ್ಣವಾಗಿ ಅಂತ ಆರೋಪ, ನಂಬಬೇಡಿ ಗ್ಯಾರಂಟಿಗಳನ್ನ.
ಸರ್, ಇದು ಬಿ ಜೆ ಪಿಯವರು ಸುಳ್ಳು ಆಶ್ವಾಸನೆ ಕೊಡುವಂಥ ಪಕ್ಷ, ನಮ್ಮ ಕಾಂಗ್ರೆಸ್ ಪಕ್ಷ ಅಂತದಲ್ಲ. ಏನು ಮಾತು ಮಾತನಾಡುತ್ತೆ ಆ ಮಾತು ಮೇಲೆ ನಿಲ್ಲುವಂಥ ನಮ್ಮ ಕಾಂಗ್ರೆಸ್ ಪಕ್ಷ. ಖಂಡಿತವಾಗ್ಲೂ ನಾನು ತಮಗೆ ಮಾತು ಕೊಡ್ತೀನಿ, ಈ ಐದು ವರ್ಷ ಯಾವ ಗ್ಯಾರಂಟಿ ಸ್ಕೀಮು ನಿಲ್ಲಲ್ಲ. ಗ್ಯಾರಂಟಿ ಕೊಟ್ಟು ನಾವು ಮತ ಕೇಳಿದ್ದೀವಿ, ಮತ ಹಾಕಿದ್ದಾರೆ. ಅವ್ರಿಗೆ ದ್ರೋಹ ಮಾಡೋದಂದ್ರೆ ತಾಯಿಗೆ ದ್ರೋಹ ಮಾಡೋದಂದ್ರೆ ಆ ಕೆಲಸ ನಮ್ಮ ಪಕ್ಷ ಮಾಡಲ್ಲ. ಮಾಡಿದ್ರೆ ಅದರ ವಿರುದ್ಧವಾಗಂತೂ ನಾನಂತೂ ಇರ್ತೀನಿ.